ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನು ಓವರ್ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ಗಳು ಇವತ್ತು ಬಂದಿದ್ದಾವೆ, ಆ ಅಪ್ಡೇಟ್ಸ್ಗಳನ್ನು ತಿಳ್ಕೊಳ್ಳೋಣ. ಜೊತೆಗೆ ಇವತ್ತು ಮಾರ್ಕೆಟ್ ಅಲ್ಲಿ ದಿಢೀರಂತ ಡೌನ್ ಫಾಲ್ ಕಂಡು ಬಂತು. ಜಸ್ಟ್ 2 ಮಿನಿಟ್ಸ್ ಅಲ್ಲಿ ಮೋರ್ ದ್ಯಾನ್ 150 ಪಾಯಿಂಟ್ಸ್ ನಿಫ್ಟಿನಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ಅದಕ್ಕೆ ಕಾರಣ ಏನಿರ್ಬೋದು ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡೋದಾದ್ರೆ 152 ಪಾಯಿಂಟ್ಸ್ ಅಥವಾ 0.69% ಡೌನ್ ಫಾಲ್ ಕಂಡು ಬಂದಿದೆ. ಓಪನಿಂಗ್ ತುಂಬಾ ಚೆನ್ನಾಗೇ ಇತ್ತು. ಓಪನಿಂಗ್ ಚೆನ್ನಾಗಿರ್ಬೋದು ಅನ್ನೋ ಅಂತ ಇಂಡಿಕೇಶನ್ ಕೂಡ ಇತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ನೋಡಿದ್ವಿ ಕೂಡ. ಯಾಕಂದ್ರೆ ಹಲವಾರು ಪಾಸಿಟಿವ್ ನ್ಯೂಸ್ಗಳಿದ್ವು, ಹಾಗಾಗಿನೇ ಗಿಫ್ಟ್ ನಿಫ್ಟಿ ಕೂಡ ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಿತ್ತು. ಸೊ ಎಕ್ಸ್ಪೆಕ್ಟೇಷನ್ ಇತ್ತು, ಅದೇ ರೀತಿ ಪಾಸಿಟಿವ್ ಆಗಿ ಓಪನ್ ಆಯ್ತು. ನಂತರ ಸ್ವಲ್ಪ ಡೌನ್ ಅಲ್ಲಿ ಟ್ರೇಡ್ ಆಯ್ತು 10:30 11 ಗಂಟೆ ನಂತರ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂತು. ಇವತ್ತು ಮಾರ್ಕೆಟ್ ಅಲ್ಲಿ ಒಳ್ಳೆ ಮೊಮೆಂಟಮ್ ಇರ್ಬೋದು ಅನ್ನೋ ರೀತಿ ಪರಿಸ್ಥಿತಿ ಕಂಡು ಬಂತು. ಆದ್ರೆ ನೀವು ಇಲ್ಲಿ ನೋಡ್ಬೋದು ಟೈಮ್ ಅನ್ನ 1:25ಕ್ಕೆ ದಿಢೀರ್ ಅಂತ ಡೌನ್ ಫಾಲ್ ಕಂಡು ಬಂತು. ಇದು ಜಸ್ಟ್ 2 ಮಿನಿಟ್ಸ್ ಅಲ್ಲಿ, ಇಲ್ಲಿ ಚಾರ್ಟ್ ಅಲ್ಲಿ ನಮಗೆ ಪ್ರಾಪರ್ ಆಗಿ ಟೈಮ್ ಗೊತ್ತಾಗೋದಿಲ್ಲ, ಜಸ್ಟ್ 2 ಮಿನಿಟ್ಸ್ ಅಲ್ಲಿ ಮೋರ್ ದನ್ 150 ಪಾಯಿಂಟ್ಸ್ ಡೌನ್ ಆಯ್ತು. ನಂತರ ಸ್ವಲ್ಪ ರಿಕವರಿ ಕೂಡ ಆಯ್ತು ಅಷ್ಟೇ ಫಾಸ್ಟ್ ಆಗಿ, ಆದ್ರೆ ಅದು ಸಸ್ಟೈನ್ ಆಗ್ಲಿಲ್ಲ, ಹಂಗೆ ಕಂಟಿನ್ಯೂ ಕೂಡ ಆಯ್ತು ಡೌನ್ ಫಾಲ್. ಸೊ ಇವನ್ ನೀವು NSE website ಅಲ್ಲಿ ಚೆಕ್ ಮಾಡಿದ್ರೆ ನೋಡಬಹುದು, ಕೊನೆಯಲ್ಲೂ ಕೂಡ ಅದೇ ರೀತಿ ಸ್ಟೀಪ್ ಡೌನ್ ಫಾಲ್ ಕಂಡು ಬಂದಿದೆ ಲಾಸ್ಟ್ ಮೂಮೆಂಟ್ ಅಲ್ಲಿ. ಈಗ ನಾವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು 454 ಪಾಯಿಂಟ್ಸ್ ಅಥವಾ 0.62%, ಸೇಮ್ ಚಾರ್ಟ್ ಇಲ್ಲೂ ಕೂಡ. ಸೊ ದಿಢೀರ್ ಅಂತ ಡೌನ್, ಮತ್ತೆ ಸ್ವಲ್ಪ ರಿಕವರಿ, ಮತ್ತೆ down. So over all 454 points down ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗಾದ್ರೆ ಈ ರೀತಿ ಸಡನ್ ಆಗಿ ಡೌನ್ ಫಾಲ್ ಆಗ್ಲಿಕ್ಕೆ ಏನಾದ್ರೂ ಕಾರಣ ಇದೆಯಾ ಅಥವಾ ಏನಾದ್ರೂ ಟೆಕ್ನಿಕಲ್ ಗ್ಲಿಚಸ್ ಆಗಿದೆಯಾ ಅಂತ ನೋಡಿದ್ರೆ ಇಲ್ಲಿವರೆಗೂ ಯಾವುದೇ ರೀತಿಯ ಟೆಕ್ನಿಕಲ್ ಗ್ಲಿಚಸ್ ಬಗ್ಗೆ ನ್ಯೂಸ್ ಬಂದಿಲ್ಲ. ಸೊ ನೀವು ಇಲ್ಲೆಲ್ಲ ನೋಡಬಹುದು. ಇನ್ ಕೇಸ್ ಆ ರೀತಿ ಟೆಕ್ನಿಕಲ್ ಗ್ಲಿಚಸ್ ಆಗಿದ್ರೆ ಇಷ್ಟೊತ್ತಿಗೆ NSE BSE ಎರಡು ಕೂಡ ಅಪ್ಡೇಟ್ ಮಾಡಿರ್ತಾ ಇದ್ವು. ಸೊ ಯಾವುದೇ ರೀತಿಯ ಟೆಕ್ನಿಕಲ್ ಗ್ಲಿಚಸ್ ನ ನ್ಯೂಸ್ ಇಲ್ಲ. ಸೊ ಹಾಗಾಗಿ ಮೇ ಬಿ ನಾರ್ಮಲ್ ಪರ್ಫಾರ್ಮೆನ್ಸ್ ಅಂತ ಅನ್ಕೊಳ್ಬಹುದು. ಆದ್ರೆ ಕೆಲವೊಂದು ಅಭಿಪ್ರಾಯಗಳಿದೆ ನೋಡಬಹುದು. Sensex Nifty see sudden steep fall, stock investors clueless. So ಖಂಡಿತ ಕ್ಲೂಲೆಸ್ ಆಗಿದೆ ಇವತ್ತು. ಯಾಕಂದ್ರೆ ಜಸ್ಟ್ 2 ಮಿನಿಟ್ಸ್ ಅಲ್ಲಿ ಅಷ್ಟೊಂದು ಪಾಯಿಂಟ್ಸ್ ಡೌನ್ ಅಂತಂದ್ರೆ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಸೊ ಹಾಗೆ ಕೆಲವೊಂದು ಅಭಿಪ್ರಾಯಗಳು ಮಾರ್ಕೆಟ್ ಅಲ್ಲಿ ಈಗಾಗಲೇ ಓಡಾಡ್ತಿದ್ದಾವೆ. ಸೊ ನೋಡಬಹುದು, ಇಲ್ಲಿ ಚಾರ್ಟ್ ಈಸಿಯಾಗಿ ಕಾಣುತ್ತೆ ಪ್ರಾಪರ್ ಆಗಿ. CNBC ಅವರು ಶೇರ್ ಮಾಡಿರುವಂತಹ ಪಿಕ್ಚರ್ ಇದು. ಇಲ್ಲಿ ಕೆಲವೊಂದು ಒಪಿನಿಯನ್ಗಳಿದೆ, ನೀವು ಇಲ್ಲಿ ನೋಡಬಹುದು. Volatility caused by basket selling unmindful of prices. ಅಂದ್ರೆ ಯಾರೋ ಬಿಗ್ ಪ್ಲೇಯರ್ಸ್ ಬಲ್ಕ್ ಅಲ್ಲಿ ಸೆಲ್ ಮಾಡಿರುವಂತ ಸಾಧ್ಯತೆಗಳಿದೆ. ಅದರ ಜೊತೆಗೆ ಅನ್ಮೈಂಡ್ಫುಲ್ ಆಫ್ ಪ್ರೈಸಸ್ ಅಂದ್ರೆ ಪ್ರೈಸ್ ಎಷ್ಟಕ್ಕೆ ಹೋದ್ರೂ ಸರಿ ಅಷ್ಟಕ್ಕೆ ನಾನು ಸೆಲ್ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಸೆಲ್ ಮಾಡಿರುವಂತ ಚಾನ್ಸಸ್ ಇದೆ ಅಂತ ಹೇಳ್ತಿದ್ದಾರೆ. ಹಾಗೆ this has triggered stop losses for traders on the long side. ಈ ರೀತಿ ಬಾಸ್ಕೆಟ್ ಸೆಲ್ಲಿಂಗ್ ಟ್ರೇಡರ್ಸ್ ಗಳ ಸ್ಟಾಪ್ ಲಾಸ್ ಅನ್ನ ಹಿಟ್ ಮಾಡೋ ಹಾಗೆ ಮಾಡಿದೆ. ಆಬ್ವಿಯಸ್ಲಿ ಸ್ಟಾಪ್ ಲಾಸ್ ಹಿಟ್ ಆದ್ರೆ ಇಮಿಡಿಯೇಟ್ಲಿ ಸೆಲ್ ಆಗುತ್ತೆ, ಸೆಲ್ಲಿಂಗ್ ಜಾಸ್ತಿ ಆಗುತ್ತೆ, ಇನ್ನು ಕೆಳಗಡೆ ಹೋಗುವಂತ ಚಾನ್ಸಸ್ ಇರುತ್ತೆ. ಸೊ ಅದೇ ಆಗಿರೋದು ಅನ್ನುವಂತ ಒಪಿನಿಯನ್ ಅನ್ನ ಕೆಲವರು ಕೊಡ್ತಿದ್ದಾರೆ.
So thereby adding to the liquidity of motivated sellers, short covering opportunity for shorters. So short ಮಾಡಿದವರಿಗೆ ಶಾರ್ಟ್ ಕವರ್ ಮಾಡುವಂತ ಅಪಾರ್ಚುನಿಟಿ ಕೂಡ ಸಿಕ್ಕಿದೆ ಆ ಡೌನ್ ಫಾಲ್ ಅಲ್ಲಿ. ಸೊ ಅದನ್ನ ಹೇಳ್ತಾ ಇರೋರು ನೋಡ್ಬೋದು ನೀವು ಇಲ್ಲಿ, ಸಂತಾನಂ ವೈದ್ಯ. ಇವರು ಈ ಒಪಿನಿಯನ್ ಕೊಡ್ತಿದ್ದಾರೆ. ಇವರು ಒಬ್ಬ venture capitalist. So may be ಈ ಒಪಿನಿಯನ್ ಕೂಡ ರೈಟ್ ಇರಬಹುದು. ಸೊ ಇಲ್ಲಿ ನೋಡ್ಬೋದು, ನಿಫ್ಟಿ ಬ್ಯಾಂಕ್ ಅಲ್ಲಿ ಆ ಟೈಮಲ್ಲಿ 500 ಪಾಯಿಂಟ್ಸ್ ಡೌನ್ ಫಾಲ್ ಕಂಡು ಬಂದಿದೆ. Nifty fall 1%. So 1% ಅಂದ್ರೆ almost 200 points. So maybe ಇದು ಬಾಸ್ಕೆಟ್ ಸೆಲ್ಲಿಂಗ್, ಅಂದ್ರೆ ಬಲ್ಕ್ ಸೆಲ್ಲಿಂಗ್ ನ ಕಾರಣಕ್ಕೆ ಕಂಡು ಬಂದಿರುವಂತಹ ಚಾನ್ಸಸ್ ಇದೆ ಅಂತ ಹೇಳ್ತಿದ್ದಾರೆ ಸದ್ಯದ ಮಟ್ಟಿಗೆ. ಯಾವುದೇ ರೀತಿಯ ಟೆಕ್ನಿಕಲ್ ಗ್ಲಿಚಸ್ ನ ಬಗ್ಗೆ ಇಲ್ಲಿವರೆಗೂ ನ್ಯೂಸ್ ಬಂದಿಲ್ಲ. ಸೊ ಅಂತ ಚಾನ್ಸಸ್ ಕೂಡ ಕಡಿಮೆ. ಯಾಕಂದ್ರೆ ಟೆಕ್ನಿಕಲ್ ಗ್ಲಿಚಸ್ ಆಗಿದ್ರೆ ಈಗಾಗಲೇ ಯೂಸರ್ಸ್ ಗೆ ಆ ರೀತಿ ಎಕ್ಸ್ಪೀರಿಯನ್ಸ್ ಆಗಿರೋದು, ಸೆಲ್ ಮಾಡಕ್ ಆಗ್ತಿರ್ಲಿಲ್ಲ ಅಥವಾ ಬೈ ಮಾಡಕ್ ಆಗ್ತಿರ್ಲಿಲ್ಲ. ಸೊ ಈ ರೀತಿ ಎಕ್ಸ್ಪೀರಿಯನ್ಸಸ್ ಆಗಿರೋದು. ಬಟ್ ಇದು ಮೇ ಬಿ ಬಲ್ಕ್ ಸೆಲ್ಲಿಂಗ್ ನ ಕಾರಣಕ್ಕೆ ಬಂದಿರುವಂತದ್ದು. ಜೊತೆಗೆ ಬಲ್ಕ್ ಸೆಲ್ ಮಾಡಿದ ತಕ್ಷಣ ಸ್ಟಾಪ್ ಲಾಸ್ ಗಳು ಕೂಡ ಹಿಟ್ ಆಗಿರುತ್ತೆ ಮಾರ್ಕೆಟ್ ಡೌನ್ ಆಗಿದ್ದಕ್ಕೆ. ಓವರ್ ಆಲ್ ಅದು ಈ ರೀತಿಯ ಡೌನ್ ಫಾಲ್ ಗೆ ಇಂಪ್ಯಾಕ್ಟ್ ಮಾಡಿರುತ್ತೆ. ಸೊ ನಂತರ ನಾವು ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ, especially mid cap, small cap ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಅಂತ, ನಿಫ್ಟಿ ಮಿಡ್ ಕ್ಯಾಪ್ 50 ನಲ್ಲಿ 0.5% ಡೌನ್ ಇದೆ. ಮಿಡ್ ಕ್ಯಾಪ್ 100 ಅಲ್ಲಿ 0.5% down, small cap 100 0.28% down, mid cap 150 ಕೂಡ ಸ್ವಲ್ಪ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Small cap 50 0.25% down, small cap 250 flat performance. ನಂತರ ನಾವು ಮೈಕ್ರೋ ಕ್ಯಾಪ್ ನೋಡೋದಾದ್ರೆ ಇಲ್ಲಿ ಕೂಡ ಆಲ್ಮೋಸ್ಟ್ ಫ್ಲಾಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಸ್ಮಾಲ್ ಕ್ಯಾಪ್ ಅಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದ ಡೌನ್ ಫಾಲ್ ಇದೆ. ಮಿಡ್ ಕ್ಯಾಪ್ ಅಲ್ಲಿ ಹತ್ತತ್ರ 0.5% ಡೌನ್ ಫಾಲ್ ಇವತ್ತು ಕಂಡು ಬಂದಿದೆ. ಹಾಗೆ ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬಂದ್ರೆ, ಸೆಕ್ಟೋರಲ್ ಇಂಡೈಸಸ್ ಅಲ್ಲಿ ನಿಫ್ಟಿ ಬ್ಯಾಂಕ್ ಅಲ್ಲಿ 0.87% ಡೌನ್ ಇದೆ. ಆಟೋ ಕೂಡ ಡೌನ್ ಆಗಿದೆ. Financial services almost 1% down, FMCG 1% down ಆಗಿದೆ. IT ಇವತ್ತು ಪರವಾಗಿಲ್ಲ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಯಾಕಂದ್ರೆ ಜಾಸ್ತಿ ಪ್ರಮಾಣದ ಡೌನ್ ಆಗಿಲ್ಲ. ನಿನ್ನೆ ನಾಸ್ಡಾಕ್ ಅಲ್ಲಿ ಸ್ವಲ್ಪ ಹೆಚ್ಚಿನ ಪ್ರಮಾಣದ ಡೌನ್ ಫಾಲ್ ಇತ್ತು, ಮೋರ್ ದನ್ 1%. ಆ ರೀತಿಯ ಇಂಪ್ಯಾಕ್ಟ್ ಏನಾಗಿಲ್ಲ. 0.23% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೆಕ್ಸ್ಟ್ ಫಾರ್ಮಾ, ಮೆಟಲ್, ಮೀಡಿಯಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು. PSU ಬ್ಯಾಂಕ್ಗಳು ಸ್ವಲ್ಪ ಪ್ರಮಾಣದ ಡೌನ್ ಆಗಿದೆ. ಪ್ರೈವೇಟ್ ಬ್ಯಾಂಕ್ಸ್ 1% ಡೌನ್ ಆಗಿದೆ. Nifty realty 0.5% down, Nifty oil and gas more than 1% down ಆಗಿದೆ. ಓವರ್ ಆಲ್ ಮೆಜಾರಿಟಿ ಇಂಡೈಸಸ್ ಗಳು ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ಎಲ್ಲ ಬೆರಳೆಣಿಕೆ ಅಷ್ಟು ಮಾತ್ರ ಪಾಸಿಟಿವ್ ಇದಾವೆ ಅಥವಾ ಫ್ಲಾಟ್ ಇದಾವೆ. ನಂತರ ನಾವು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ, ವಾರಿ ರಿನ್ಯೂವಬಲ್ ಟೆಕ್ನಾಲಜೀಸ್ ಬಗ್ಗೆ ಮೊನ್ನೆಯಿಂದ ಕಂಟಿನ್ಯೂಸ್ ಆಗಿ ಪ್ರಶ್ನೆಗಳು ಬರ್ತಾ ಇದಾವೆ ಕಮೆಂಟ್ ಸೆಕ್ಷನ್ ಅಲ್ಲಿ. ಯಾಕಂದ್ರೆ ಅಬ್ವಿಯಸ್ಲಿ ಸ್ಟಾಕ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗ್ತಿದೆ, ಹಾಗಾಗಿ ಪ್ರಶ್ನೆಗಳು ಕಾಮನ್ ಆಗಿ ಬರ್ತಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿದೆ. ಸಾಕಷ್ಟು ಸಲ ನಾವು ಈಗಾಗಲೇ ಕವರ್ ಮಾಡಿದ್ವಿ. ತುಂಬಾ ಲೋಯರ್ ಲೆವೆಲ್ ಇದ್ದಲ್ಲಿ ಇದ್ದಾಗ ಕೂಡ ಕವರ್ ಮಾಡಿದ್ವಿ. ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಾಗ್ಲೂ ಕೂಡ ಕವರ್ ಮಾಡಿದ್ವಿ. ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 46% ಸ್ಟಾಕ್ ಸ್ಪ್ಲಿಟ್ ಆದ ನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. 6 ಮಂತ್ಸ್ ಅಲ್ಲೂ ಕೂಡ ನೋಡಬಹುದು, 762 points, sorry, percent. ಹಾಗೆ ಒನ್ ಇಯರ್ ಅಲ್ಲಿ 1000% ಅಥವಾ ಅದಕ್ಕಿಂತ ಜಾಸ್ತಿ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಆಸ್ ಆಫ್ now peak ಅಲ್ಲಿ ಇದೆ ಸ್ಟಾಕ್. 5 ಇಯರ್ಸ್ ಅಲ್ಲಿ ನೋಡಬಹುದು, 61,000% ಆಲ್ ಟೈಮ್ ಹೈ ಅಲ್ಲಿ ಟ್ರೇಡ್ ಆಗ್ತಿದೆ. ಸ್ವಲ್ಪ ಹುಷಾರಾಗಿರ್ಬೇಕಾಗುತ್ತೆ. ಇಂತಹ ಸಮಯದಲ್ಲಿ ಎಂಟ್ರಿ ಮಾಡ್ಲಿಕ್ಕೆ ಅಷ್ಟೊಂದು ರೈಟ್ ಟೈಮ್ ಅಲ್ಲ ಇದು. ಕನ್ಸಾಲಿಡೇಷನ್ ಅಥವಾ ಕರೆಕ್ಷನ್ಗೆ ವೆಯ್ಟ್ ಮಾಡೋದು ಒಳ್ಳೇದು. ಸೊ ಇಂತಹ ಸಮಯದಲ್ಲಿ ಇನ್ವೆಸ್ಟ್ ಮಾಡೋದಕ್ಕಿಂತ ಇನ್ವೆಸ್ಟ್ ಮಾಡಿರೋರು ಈಗಾಗಲೇ ಖಂಡಿತ ಆರಾಮಾಗಿ ಹೋಲ್ಡ್ ಮಾಡಿ, ಇನ್ನೂ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗುವಂತ ಸಾಧ್ಯತೆ ಈ ಸ್ಟಾಕ್ ಅಲ್ಲಿ ಇದೆ.
ನೆಕ್ಸ್ಟ್ ಆಗಿ ಬರೋದಾದ್ರೆ ಏಂಜಲ್ ಒನ್. ಏಂಜಲ್ ಒನ್ ನ ರಿಸಲ್ಟ್ ನಿನ್ನೆ ಬಂದಿತ್ತು. ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿತ್ತು. ಮಾರ್ನಿಂಗ್ ನೋಡಬಹುದು, ಹೈಯಲ್ಲಿ ಓಪನ್ ಆಯ್ತು. ಮಧ್ಯಾಹ್ನದವರೆಗೂ ಕೂಡ ಪಾಸಿಟಿವ್ ಆಗಿ ಟ್ರೇಡ್ ಆಯ್ತು. ಮಧ್ಯಾಹ್ನದ ನಂತರ ಮಾರ್ಕೆಟ್ ಅಲ್ಲಿ ಏನು ದಿಢೀರಂತ ಡೌನ್ ಫಾಲ್ ಬಂತು. ಸೊ ಅಲ್ಲಿಂದ ಈ ಸ್ಟಾಕ್ ಅಲ್ಲೂ ಕೂಡ ಸ್ವಲ್ಪ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಓವರ್ ಆಲ್ ರಿಸಲ್ಟ್ ಅಂತೂ ಒಳ್ಳೆ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ಬಟ್ ಕೊನೆಯಲ್ಲಿ ಮಾರ್ಕೆಟ್ ಕಂಡೀಷನ್ ಬದಲಾಯಿತು. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ. ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ಗೆ ಇವೆಲ್ಲ ಮ್ಯಾಟರ್ ಆಗಬಾರ್ದು, ಆರಾಮಾಗಿ ಹೋಲ್ಡ್ ಮಾಡಬಹುದು ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್. ನೆಕ್ಸ್ಟ್ ವೋಡೋಫೋನ್ ಐಡಿಯಾದ FPO ಇವತ್ತು ಲಾಂಚ್ ಆಗಿದೆ. ನೋಡಬಹುದು, ಅರೌಂಡ್ 2% ಪಾಸಿಟಿವ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ ಇವತ್ತು. ನೆಕ್ಸ್ಟ್ ICICI Lombard, ಇದರ ರಿಸಲ್ಟ್ ನಿನ್ನೆ ಬಂದಿತ್ತು. ರಿಸಲ್ಟ್ಗೆ ಒಳ್ಳೆ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. ನೋಡಬಹುದು, ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ರಿಸಲ್ಟ್ ಚೆನ್ನಾಗಿದೆ, ಅಬ್ಸರ್ವ್ ಮಾಡಿ ಸ್ಟಾಕ್ ಅಂತ. ಸೊ ಒಳ್ಳೆ ರಿಯಾಕ್ಷನ್ ಕಂಡು ಬಂದಿದೆ. ನೆಕ್ಸ್ಟ್ ಟಾಟಾ ಕಮ್ಯುನಿಕೇಶನ್ಸ್, ಇದರ ರಿಸಲ್ಟ್ ಕೂಡ ನಿನ್ನೆ ಅನೌನ್ಸ್ ಆಗಿತ್ತು. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು ಮಾರ್ನಿಂಗ್. ಬಟ್ ಮಧ್ಯಾಹ್ನದ ನಂತರ ಮಾರ್ಕೆಟ್ ಕಂಡೀಷನ್ ಬದಲಾದ್ಮೇಲೆ ಇಲ್ಲೂ ಕೂಡ ಪರಿಸ್ಥಿತಿ ಬದಲಾಗಿದೆ. ಓವರ್ ಆಲ್ 1.5% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. Next HDFC life insurance, morning ವಿಡಿಯೋದಲ್ಲಿ ಈ ಸ್ಟಾಕ್ ನ ರಿಸಲ್ಟ್ ಇವತ್ತಿದೆ, ಅಬ್ಸರ್ವ್ ಮಾಡಿ ಅಂತ ಹೇಳಿದೆ. Result during the market hours ಅಲ್ಲೇ ಬಂದಿದೆ. ಸೊ ರಿಸಲ್ಟ್ ಚೆನ್ನಾಗಿದೆ. ಸೊ ಹಾಗಾಗಿ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗೇ ಇತ್ತು ರಿಸಲ್ಟ್ ಬಂದ ನಂತರ ಕೂಡ. ಸೊ ಕೊನೆಯಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ. ನಂತರ ಸ್ವಲ್ಪ ರಿಕವರಿಯನ್ನು ಮಾಡಿ ಓವರ್ ಆಲ್ 0.5% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ಇಲ್ಲಿ ನೋಡಬಹುದು, profit up 13.7% year on year, 411 ಕೋಟಿ ತಲುಪಿದೆ. ಬೀಟ್ಸ್ ಎಸ್ಟಿಮೇಷನ್. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಪಾಸಿಟಿವ್ ರಿಯಾಕ್ಷನ್ ಕಂಟಿನ್ಯೂ ಆಗಿದೆ. ನೆಕ್ಸ್ಟ್ ಟಾರ್ಕ್. ಟಾರ್ಕ್ ನ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಮೇ ಬಿ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗ್ಬೋದು ಇವತ್ತು ಅನ್ನೋ ರೀತಿಯ ಎಕ್ಸ್ಪೆಕ್ಟೇಷನ್ ಇತ್ತು. ಸೊ ಅದೇ ರೀತಿ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗಿದೆ ಸ್ಟಾಕ್ 5%. ಯಾಕಂದ್ರೆ ಕಂಪನಿ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ರಿಲೀಸ್ ಮಾಡಿತ್ತು. Year on year 200% jump ಕಂಡು ಬಂದಿದೆ ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಸ್ ಅಲ್ಲಿ ರೆವಿನ್ಯೂ ನಲ್ಲಿ. ಸೊ ಹಾಗಾಗಿ ಅಬ್ವಿಯಸ್ಲಿ ಅದು ಒಳ್ಳೆ ಬೆಳವಣಿಗೆ. ಜೊತೆಗೆ ಪ್ರೀ ಬುಕಿಂಗ್ ಅಲ್ಲಿ 600% ಜಂಪ್ ಕಂಡು ಬಂದಿತ್ತು. ಸೊ ಓವರ್ ಆಲ್ ಆ ನ್ಯೂಸ್ ನ ಕಾರಣಕ್ಕೆ ಸ್ಟಾಕ್ ಅಲ್ಲಿ ಇವತ್ತು ಭರ್ಜರಿ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. Small cap company, risky company. Real estate ಎಲ್ಲ ಕಂಪನಿಗಳು ಕೂಡ ರಿಸ್ಕಿನೇ. ಇದು ಇನ್ನೂ ಜಾಸ್ತಿ ರಿಸ್ಕ್ ಇರುವಂತ ಕಂಪನಿ. ಸೊ ಹಾಗಾಗಿ ಅದನ್ನೆಲ್ಲ ತಿಳ್ಕೊಂಡೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬೇಕಾಗುತ್ತೆ. ಬರೀ ರ್ಯಾಲಿಯನ್ನು ನೋಡಿ ಖಂಡಿತ ಬೈ ಮಾಡಕ್ ಹೋಗಬೇಡಿ. ನೆಕ್ಸ್ಟ್ ಆಗ ಬರೋದಾದ್ರೆ ಪವರ್ ಗ್ರಿಡ್. ಇದ್ರ ಬಗ್ಗೆ ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಅಪ್ಡೇಟ್ ಅನ್ನು ಕೊಟ್ಟಿದೆ. ಮೂರು ರಾಜ್ಯಗಳಿಂದ ಕಂಪನಿಗೆ ಪವರ್ ಟ್ರಾನ್ಸ್ಮಿಷನ್ಗೆ ಸಂಬಂಧಪಟ್ಟಂತೆ ಪ್ರಾಜೆಕ್ಟ್ ಸಿಕ್ಕಿದೆ. ಹಾಗೆ ಫಂಡ್ ರೈಸಿಂಗ್ ಬಗ್ಗೆ ಕೂಡ ನಿರ್ಧಾರವನ್ನು ತಗೊಂಡಿದೆ, 12,000 ಕೋಟಿ ಥ್ರೂ ಬಾಂಡ್ಸ್ ಮೂಲಕ. ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕಂಡು ಬಂದಿದೆ. 2.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೆಕ್ಸ್ಟ್ SPEL ಇವತ್ತು ನೋಡಬಹುದು, 5% ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೆಮಿ ಕಂಡಕ್ಟರ್ ಇಂಡಸ್ಟ್ರಿ ಹಾಗೆ ಮೋಶಿಪ್ ಎರಡು ಕೂಡ ಸೆಮಿ ಕಂಡಕ್ಟರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿಗಳು. 20% ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. 2,500 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. SPEL 587 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ತುಂಬಾ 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 ರಿಸ್ಕಿ ಕಂಪನೀಸ್. ಇವುಗಳಲ್ಲಿ ಭರ್ಜರಿ ರ್ಯಾಲಿ ಬರುತ್ತೆ, ನಂತರ ಡಂಪ್ ಕೂಡ ನಡೆಯುತ್ತೆ. ಸೊ ನೋಡಬಹುದು, ಒಂದು ಸಡನ್ ಆಗಿ ರ್ಯಾಲಿ ಬರುತ್ತೆ, ಮತ್ತೆ ಡೌನ್ ಆಗುತ್ತೆ, ಮತ್ತೆ ರ್ಯಾಲಿ ಬರುತ್ತೆ, ಡೌನ್ ಆಗುತ್ತೆ. ಈ ರೀತಿ ಸಾಕಷ್ಟು ಸಲ ನಡೆದಿದೆ. ಹಾಗಾಗಿ ಅದನ್ನೆಲ್ಲನೂ ಕೂಡ ನೋಡಬೇಕಾಗುತ್ತೆ. ಇಲ್ಲೂ ಕೂಡ ನೋಡಬಹುದು, ಜನವರಿ 2022ರಲ್ಲಿ ಯಾವ ರೀತಿ ಕರೆಕ್ಷನ್ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು ಅಂತ. 64-65% ಕರೆಕ್ಷನ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ SPEL ಅಲ್ಲಿ. ಹಾಗೂ ನಾವು ಮೋಶಿಪ್ ಟೆಕ್ನಾಲಜೀಸ್ ಚೆಕ್ ಮಾಡಿದ್ರೆ ಇಲ್ಲೂ ಕೂಡ ನೋಡ್ಬೋದು, ಸಾಕಷ್ಟು ಸಲ ಕರೆಕ್ಷನ್ಗಳು ಬರ್ತಾ ಇರುತ್ತೆ. ಸೊ ಹಾಗಾಗಿ ಹುಷಾರಾಗಿ ಡಿಸಿಷನ್ ತಗೊಳ್ಬೇಕಾಗತ್ತೆ. ಇದರಲ್ಲಿ ಜಂಪ್ ಆಗಕ್ಕೆ ಹೋಗ್ಬೇಡಿ. ಸ್ಟಡಿ ಮಾಡಿ, ಸ್ಟಡಿ ಮಾಡಿ. ಕಂಪನಿಗಳಲ್ಲಿ ಪಾಸಿಟಿವ್ಸ್ ಇದೆ ಅಂತಂದ್ರೆ ಆಗ ಬೇಕಿದ್ರೆ ಮುಂದುವರಿಬೋದು. ಬಟ್ ರಿಸ್ಕಿ ಸ್ಟಾಕ್ಗಳು ಎರಡು ಕೂಡ.
ತುಂಬಾ ಜನ ಏನ್ ಮಾಡ್ತಾರೆ, ಸೆಮಿ ಕಂಡಕ್ಟರ್ ಸೆಗ್ಮೆಂಟ್ ಅಂತ ಎಂಟರ್ ಆಗ್ತಾರೆ. ಅದು ತಪ್ಪಲ್ಲ. ಸೆಮಿ ಕಂಡಕ್ಟರ್ ತುಂಬಾ ಇಂಪಾರ್ಟೆಂಟ್ ಎಲೆಕ್ಟ್ರಾನಿಕ್ ಮೆಟೀರಿಯಲ್ ಈಗ. ಬಟ್ ಕಂಪನಿಗಳ ಬಗ್ಗೆ ಕೂಡ ತಿಳ್ಕೊಳ್ಬೇಕು. ಯಾಕಂದ್ರೆ ಸಣ್ಣ ಕಂಪನಿಗಳು, 2,500 ಕೋಟಿ ಇದೆ ಇದು. ಇದಂತೂ 1,000 ಕೋಟಿ ಕೂಡ ಇಲ್ಲ, ಜಸ್ಟ್ 587 ಕೋಟಿ ಇದೆ. ಜೊತೆಗೆ ಪಂಪ್ ಅಂಡ್ ಡಂಪ್ ಅವಾಗವಾಗ ನಡೀತಾ ಇರುತ್ತೆ. ಅದ್ರ ಬಗ್ಗೆ ಕೂಡ ಹುಷಾರಾಗಿರ್ಬೇಕಾಗುತ್ತೆ. ನೆಕ್ಸ್ಟ್ ಸ್ಟಾಕ್ ನಾವು ಬರೋದಾದ್ರೆ PTC. ಇವತ್ತು ಹತ್ತತ್ರ 0.5% ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೊ ಮುಕುಲ್ ಅಗರ್ವಾಲ್ ಅವರ ನೇಮ್ ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಲ್ಲಿ ಅಪಿಯರ್ ಆಗಿದೆ. ಅರೌಂಡ್ 1.1% ಸ್ಟೇಕ್ ಅನ್ನು ಅವರು ತಗೊಂಡಿದ್ದಾರೆ Q4 ಅಲ್ಲಿ. ತುಂಬಾ ಜನ ಇದನ್ನ ನೋಡಿ ಕೂಡ ಬೈ ಮಾಡೋರು ಇರ್ತಾರೆ. ಬಟ್ ಖಂಡಿತ ನಾನು ಯಾವಾಗ್ಲೂ ಹೇಳ್ತೀನಿ, ಅವ್ರು ಇವರನ್ನ ಫಾಲೋ ಮಾಡಬೇಡಿ. ಬಟ್ ಕಂಪನಿಯನ್ನ ಸ್ಟಡಿ ಮಾಡಿ, ಕಂಪನಿ ಚೆನ್ನಾಗಿದೆ ಅನ್ಸಿದ್ರೆ ಬೈ ಮಾಡಬಹುದು, ಇಲ್ಲ ಅಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಬಹುದು. ನೆಕ್ಸ್ಟ್ ರಾಮಕೃಷ್ಣ ಫೋರ್ಜಿಂಗ್ಸ್. ಇವತ್ತು ನೋಡಬಹುದು, 1.5% ಹತ್ರ ಅಥವಾ 1.38% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕಂಪನಿಗೆ EV component ಅನ್ನ ಸಪ್ಲೈ ಮಾಡುವಂತ ಆರ್ಡರ್ ಸಿಕ್ಕಿದೆ, ಎಸ್ಪೆಷಲಿ US ಗೆ. ಸೊ ಅಮೆರಿಕದ ಒಂದು ಕಂಪನಿಗೆ ಸಪ್ಲೈ ಮಾಡುವಂತ ಆರ್ಡರ್ ಸಿಕ್ಕಿದೆ. ಸೊ ನೀವು ಇಲ್ಲಿ ನೋಡಬಹುದು, Ramakrishna Forging shares gain on ties with American EV maker. So ನೋಡಬಹುದು, approval to supply power train. ಇದು ಓಪನ್ ಮಾಡೋಣ. ಸೊ ನೋಡಬಹುದು, supply power train components to a US based electric passenger vehicle manufacturer. EV ಕಂಪನಿಗೆ ಪವರ್ ಟ್ರೈನ್ ಕಾಂಪೊನೆಂಟ್ಸ್ ಅನ್ನ ಸಪ್ಲೈ ಮಾಡುವಂತ ಆರ್ಡರ್ ಸಿಕ್ಕಿದೆ. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಇವತ್ತು ಕಂಡು ಬಂದಿದೆ. ನಂತರ ಕೆಪಸೈಟ್ ಇನ್ಫ್ರಾ. ಇವತ್ತು ನೋಡಬಹುದು, ಪಾಸಿಟಿವ್ ಆಗಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಮ್ಯಾಕ್ರೋಟೆಕ್ ಡೆವಲಪರ್ಸ್ ಇಂದ 240 ಕೋಟಿ ಆರ್ಡರ್ ಸಿಕ್ಕಿದೆ. ಆರ್ಡರ್ ನ ಕಾರಣಕ್ಕೆ ಈ ಕಂಪನಿ ಸುದ್ದಿಯಲ್ಲಿತ್ತು. ಇದರಲ್ಲಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Next stock Power Mech Project. So flat performance ಇವತ್ತು ಕಂಡು ಬಂದಿದೆ, ಬಟ್ ಪಾಸಿಟಿವ್ ಇದೆ. ಕಂಪನಿಗೆ ಸಂಬಂಧಪಟ್ಟಂತೆ ನ್ಯೂಸ್ ಏನಂದ್ರೆ, 232 ಕೋಟಿ ಆರ್ಡರ್ ಸಿಕ್ಕಿದೆ ಕಂಪನಿಗೆ. ಆ ನ್ಯೂಸ್ ಬಂದಿತ್ತು, ಹಾಗಾಗಿನೇ ಒಳ್ಳೆ ರಿಯಾಕ್ಷನ್ ಕೂಡ ಕಂಡು ಬಂತು. ಡೌನ್ ಅಲ್ಲಿ ಟ್ರೇಡ್ ಆಗ್ತಿದ್ದಂತಹ ಸ್ಟಾಕ್ ಇಮಿಡಿಯೇಟ್ಲಿ ಪಾಸಿಟಿವ್ ಗೆ ಬಂತು. ನಂತರ ಕೊನೆಯಲ್ಲಿ ಸ್ವಲ್ಪ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬಂದಿದೆ. ಓವರ್ ಆಲ್ 232 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ, ಪಾಸಿಟಿವ್ ನ್ಯೂಸ್. ನೆಕ್ಸ್ಟ್ ಸ್ವರಾಜ್ ಎಂಜಿನ್ಸ್. ಇಲ್ಲಿ ನೋಡಬಹುದು, ಇವತ್ತು ಸ್ವಲ್ಪ ಡೌನ್ ಫಾಲ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಕಂಪನಿಯ ರಿಸಲ್ಟ್ ಬಂದಿದೆ. ರಿಸಲ್ಟ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಡೌನ್ ಫಾಲ್ ಇದೆ. ಬಟ್ ಪ್ರಾಫಿಟ್ ನೋಡಬಹುದು, 0.63% ರೈಸ್ ಆಗಿದೆ. ಬಟ್ ರೆವಿನ್ಯೂನಲ್ಲಿ ಇಯರ್ ಆನ್ ಇಯರ್ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ. ಹಾಗಾಗಿ ರೆಸ್ಪಾನ್ಸ್ ಕೂಡ ಡೌನ್ ಇದೆ ಸ್ಟಾಕ್ ಅಲ್ಲೂ ಕೂಡ. ನಂತರ ₹95 ಡಿವಿಡೆಂಡ್ ಕೂಡ ಕಂಪನಿ ಅನೌನ್ಸ್ ಮಾಡಿದೆ. ಇಲ್ಲೇ ನೋಡಬಹುದು, 950% ಅಂದ್ರೆ ಕಂಪನಿಯ ಸ್ಟಾಕ್ ನ ಫೇಸ್ ವ್ಯಾಲ್ಯೂ ₹10 ಇದೆ. ಹಾಗಾಗಿ 950 ಅಂದ್ರೆ ₹95 ಪರ್ ಶೇರ್ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ. 2900 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, 56%. 5 ಇಯರ್ಸ್ ಅಲ್ಲಿ 72% ಆಗಿ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. 2017-18ರಿಂದ ಡೌನ್ ಇತ್ತು, ನಂತರ ರಿಕವರಿ ಕೂಡ ಈಗ ಕಂಡು ಬಂದಿದೆ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.